ಒಂಟಿ ಸಲಗದ ದಾಳಿಗೆ ಅರ್ಜುನ ಜೀವ ಚೆಲ್ಲಿದ್ದ. ಸಕಲೇಶಪುರ ತಾಲೂಕಿನ ದಬ್ಬಳ್ಳಿಕಟ್ಟೆ ಗ್ರಾಮದ ಬಳಿ ಅರ್ಜುನ ಆನೆಯ ಅಂತ್ಯಕ್ರಿಯೆಯನ್ನ ಸರ್ಕಾರಿ ಗೌರವದೊಂದಿಗೆ ನಡೆಸಲಾಗಿತ್ತು. ಅದಾದ ಮೇಲೆ ಅರ್ಜುನನ ಸಮಾಧಿ ಬಗ್ಗೆ ಯಾರೂ ಯೋಚಿಸಿರಲಿಲ್ಲ. ಬಟ್ darshan ಅವರು ಅರ್ಜುನನ ಸಮಾಧಿ ರಕ್ಷಣೆ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ರು. ಮಳೆಗಾಲ ಶುರುವಾಗುವ ಮುನ್ನ ಅರ್ಜುನ ಸ್ಮಾರಕ ಮಾಡಿಸಿ ಅಂತ ಮನವಿ ಮಾಡಿದ್ರು. ಅವತ್ತು ಮನವಿ ಮಾಡಿದ darshan ಅವರೇ ಈಗ ಅರ್ಜುನನ ಸಮಾಧಿ ರಕ್ಷಣೆಗೆ ಮುಂದಾಗಿದ್ದಾರೆ. ಹೌದು, ಅರ್ಜುನ ಆನೆಯ ಸಮಾಧಿ ಸ್ಥಳದಲ್ಲಿ ಸ್ಮಾರಕ ನಿರ್ಮಿಸಲು darshan ಅಭಿಮಾನಿಗಳು ಮುಂದಾಗಿದ್ದು, ಸ್ವತಃ darshan ಅವರು ಸ್ಮಾರಕ ನಿರ್ಮಾಣಕ್ಕೆ ಬೇಕಾದ ಕಲ್ಲು ಹಾಗೂ ಮಾರ್ಬಲ್ಸ್ ಕಳಿಸಿಕೊಟ್ಟಿದ್ದಾರಂತೆ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಸದ್ಯಕ್ಕೆ ತಾತ್ಕಾಲಿಕವಾಗಿ ಸಮಾಧಿ ರಕ್ಷಣೆ ಮಾಡುವ ಉದ್ದೇಶಕ್ಕೆ ಸ್ಮಾರಕ ಕಟ್ಟಲು darshan ಫ್ಯಾನ್ಸ್ ಮುಂದಾಗಿದ್ದು, ಸರ್ಕಾರದ ಕಡೆಯಿಂದ ಶಾಶ್ವತ ಸ್ಮಾರಕ ನಿರ್ಮಿಸುವ ಸಂದರ್ಭದಲ್ಲೂ darshan ಸಹಾಯ ಮಾಡೋಕೆ ನಿರ್ಧರಿಸಿದ್ದಾರಂತೆ. ಫೆಬ್ರವರಿಯಲ್ಲಿ ತೆರೆಕಂಡ ಕಾಟೇರ ಸಿನಿಮಾವನ್ನ ಅರ್ಜುನ ಆನೆಗೆ darshan ಅರ್ಪಿಸಿದ್ರು. ಕಾಡಾನೆ ಜೊತೆ ಸೆಣಸಾಡಿ ಮರಣ ಹೊಂದಿದ್ದಾಗ ಸಂತಾಪ ಸೂಚಿಸಿ ನೋವು ವ್ಯಕ್ತಪಡಿಸಿದ್ರು. ಈಗ ಸ್ಮಾರಕ ನಿರ್ಮಿಸಲು ಒತ್ತಾಯಿಸಿದಲ್ಲದೆ ಖುದ್ದು ತಾವೇ ಸ್ಮಾರಕ ನಿರ್ಮಿಸುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಶೀಘ್ರದಲ್ಲೇ ಅರ್ಜುನ ಸಮಾಧಿಗೂ darshan ಭೇಟಿ ನೀಡಲಿದ್ದಾರಂತೆ.
ಇನ್ನು ಬೆಲ್ಲು ಹೊಡಿಲಿಲ್ವೇ?